ಕನ್ನಡ ಜಾಣ ಜಾಣಿಯರ ನಮಸ್ಕಾರ. ಕರ್ನಾಟಕದಿಂದ ರಾಷ್ಟ್ರೀಯ ನಾಯಕರಂತ ಯಾರೂ ಇರಲಿಲ್ಲ. ಕರ್ನಾಟಕದ ರಾಜಕಾರಣದಲ್ಲಿ ರಾಷ್ಟ್ರೀಯ ನಾಯಕರಂತ ಹಂಗೆ ನೋಡೋಕೆ ಹೋದರೆ ಯಾರೂ ಕಾಣಲ್ಲ. ಇದ್ದಂಥ ಒಬ್ಬರೇ, ಅದು ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು. ರಾಷ್ಟ್ರೀಯ ನಾಯಕರು, ಪ್ರಧಾನಿ ಆದಮೇಲೆ ರಾಷ್ಟ್ರೀಯ ನಾಯಕರು ತಾನೆ. ಆದರೆ ಅವರು ಸಹ ಇವತ್ತು ತನ್ನ ಮಕ್ಕಳು ಮೊಮ್ಮಕ್ಕಳ ವ್ಯಾಮೋಹಕ್ಕೋಸ್ಕರ ಅರವತ್ತು ವರ್ಷ ರಾಜಕಾರಣದಲ್ಲಿ ಗಳಿಸಿದ ಎಲ್ಲವನ್ನೂ ಸಹ ಮಣ್ಪಾಲು ಮಾಡಿದರು. ಘನತೆಯನ್ನು ಒಂದು ರೀತಿ ಕುಗ್ಗೋಯ್ತು ಅವ್ರದ್ದು. ಇದೇನು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡದ ಜಾಣ ಜಾಣಿಯರನ್ನು ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಿಮ್ಗೆ ಗೊತ್ತಿರಬೇಕು, ಸರ್ ಎಂ ವಿಶ್ವೇಶ್ವರಯ್ಯ ಭಾಳ ಪ್ರಸಿದ್ಧ ಇಂಜಿನಿಯರ್. ವಿಶ್ವೇಶ್ವರಯ್ಯನವರ ನೂರು ವರ್ಷ ಬದುಕಿರ್ತಾರೆ. ನೂರು ವರ್ಷ ತುಂಬ ಜೀವನ ನಡೆಸ್ತಾರೆ ವಿಶ್ವೇಶ್ವರಯ್ಯನವರು. ಅವ್ರನ್ನ ಕೊನೆಗಾಲದಲ್ಲಿ ಡಾಕ್ಟರ್ ರಾಮಮನೋಹರ್ ಲೋಹಿಯಾ ಬಂದು ಸಂದರ್ಶನ ಮಾಡ್ತಾರೆ ವಿಶ್ವೇಶ್ವರಯ್ಯನವ್ರನ್ನ. ಅವರು ಲೋಹಿಯಾ ಒಂದು ಕಡೆ ಬರೀತಾರೆ, ಈ ಇಂಜಿನಿಯರ್ ವಿಶ್ವೇಶ್ವರಯ್ಯ ಬೇರೆ ಥರ ಬೆಳೆದಿದ್ದರೆ, ಸ್ವಲ್ಪ ಬೇರೆ ರೀತಿ ಬೆಳೆದಿದ್ದರೆ ಈ ದೇಶದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಪಕ್ಕ ಕೂತ್ಕೋತಾ ಇದ್ದರು, ಅಥವಾ ಗಾಂಧೀಜಿಯ ನಂತರ ವ್ಯಕ್ತಿ ಆಗ್ತಾಯಿದ್ರು, ಬೇರೆ ಥರ ಬೆಳಿಬೇಕಾಯಿತು ಅಂತ ಹೇಳ್ತಾರೆ. ಅರ್ಥ ಮಾಡ್ಕೊಳ್ಳಿ. ವಿಶ್ವೇಶ್ವರಯ್ಯನವರು ಗಾಂಧೀಜಿಗಿಂತ ಎಂಟು ವರ್ಷ ವಯಸ್ಸಲ್ಲಿ ದೊಡ್ಡವರು, ವಯಸ್ಸಲ್ಲಿ ಮಾತ್ರ ಹೇಳ್ತಾರೆ ಅದು. ಇದು ಯಾಕೆ ಹೇಳಿದ್ರು ಅಂತ ಅರ್ಥ ಮಾಡ್ಕೊಳ್ಳಿ. ಈ ಮಾತು ನೀವತ್ತು ದೇವೇಗೌಡರ ಬಗ್ಗೆ ಹೇಳ್ಬೇಕಾಗುತ್ತೆ. ದೇವೇಗೌಡರು ಸ್ವಲ್ಪ ಬೇರೆ ಥರ ಬೆಳೆದಿದ್ರೆ, ಬೇರೆ ರೀತಿಯಲ್ಲಿ ಬಿಂಬಿಸ್ಕೊಂಡಿದ್ರೆ ಬಹುಶಃ ಸ್ವತಂತ್ರ ಭಾರತದಲ್ಲೇ ಅಪ್ರತಿಮ ರೈತ ನಾಯಕನಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ನಾಡಿಗೊಂದು ಘನತೆಯನ್ನು, ಹೆಮ್ಮೆಯನ್ನು ತಂದುಕೊಡ್ತಾಯಿದ್ರು. ರಾಷ್ಟ್ರೀಯ ಮಟ್ಟದಲ್ಲಂತೂ ಬಹುದೊಡ್ಡ ನಾಯಕನಾಗಿ ಬೆಳೀತಾಯಿದ್ರು ದೇವೇಗೌಡರು. ಆದರೆ ಇವತ್ತು ಬೇರೆ ಥರ ಬೆಳೆದ್ರೆ, ಆದರೆ ದೇವೇಗೌಡರ ಬೆಳವಣಿಗೆ ಇತ್ತಲ್ಲ, ಅದು ಇವತ್ತಿನ ನಿರ್ಧಾರಗಳು, ಇವತ್ತಿನ ಮಾತುಗಳು ನಮ್ಮಂಥವ್ರಿಗೆ ಒಂದಷ್ಟು ಆಘಾತ. ಅಂದರೆ ದೇವೇಗೌಡರ ಒಂದು ಆ ಘನತೆಗೆ ತಕ್ಕದ್ದಾಗಿರಲಿಲ್ಲ. ಅಂದರೆ ನಿಮ್ಗೆ ಗೊತ್ತಿರಬೇಕು, ಇವತ್ತಿನ ರಾಜಕಾರಣ ಪಲ್ಲಟಗೊಂಡ ರಾಜಕಾರಣದಲ್ಲಿ ಕುಮಾರಸ್ವಾಮಿಯವರು ಬಿ ಜೆ ಪಿಯವ್ರ ಜೊತೆ ಹೋಗಿದ್ದು, ಅಥವಾ ಹಿಂದೆ ಹಿಂದಿನ ಬಾಗಿಲು ಅಧಿಕಾರ ಮಾಡಿದ್ದು ಎಲ್ಲ ನೋಡಿದಿರ. ಆದರೆ ನಮ್ಮ ಜನಗಳಿಗೆ ಕುಮಾರಸ್ವಾಮಿಯವರ ಅಧಿಕಾರ ದಾಹದ ಬಗ್ಗೆ ಒಂದು ಇದಿದ್ದರೂ ಸಹ ದೇವೇಗೌಡರ ಬಗ್ಗೆ ಅಭಿಮಾನ ಇತ್ತು. ನನಗಂತೂ ಖಂಡಿತ ಭಾಳ ದೊಡ್ಡ ಅಭಿಮಾನ ಇತ್ತು. ಯಾಕೆಂದರೆ ನಮ್ಮ ಹಳ್ಳಿಯ ರೈತ, ವ್ಯವಸಾಯ ವ್ಯವಸಾಯದ ಕುಟುಂಬದಿಂದ ಬಂದಂಥ ಒಬ್ಬ ರೈತ ದೇಶದ ಚುಕ್ಕಾಣಿ ಹಿಡಿದಿದ್ದು, ದೇಶದ ಪ್ರಧಾನಮಂತ್ರಿ ಆಗಿದ್ದು ಪ್ರಧಾನಮಂತ್ರಿ ಆಗಿದ್ದು ಹೆಮ್ಮೆ ತಂದಿತ್ತು. ಇನ್ನೂ ವಿಶೇಷವಾಗಿ ನನಗೆ ಯಾಕೆಂದರೆ ನನ್ನ ಜಿಲ್ಲೆಯವರು ದೇಶದ ಪ್ರಧಾನಮಂತ್ರಿ ಆದ್ರಲ್ಲ, ಕರ್ನಾಟಕದ ಮೊಟ್ಟ ಮೊದಲ ಪ್ರಧಾನಮಂತ್ರಿ. ಆ ಒಂದು ಹೆಮ್ಮೆ ಯಾವತ್ತೂ ನಮಗಿದ್ದೇ ಇರ್ತಿತ್ತು. ದೇವೇಗೌಡರ ಬಗ್ಗೆ ಅಭಿಮಾನವೂ ಇತ್ತು. ತುಂಬ ಅವರ ಶತ್ರುಗಳು ಸಹ ಹೇಳ್ತಾಯಿದ್ರು, ದೇವೇಗೌಡರ ರಾಜಕಾರಣ ಬೇರೆ, ಕುಮಾರಸ್ವಾಮಿಯವರ ರಾಜಕಾರಣ ಬೇರೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ದೇವೇಗೌಡರು ನಡ್ಕೊಂಬಂದ ರೀತಿಯೇ ಹೆಂಗಿತ್ತು ನೀವು ನೋಡಿರಬೇಕು. ಅವರು ಪ್ರಧಾನಮಂತ್ರಿ ಬಿ ಜೆ ಪಿ ಸಪೋರ್ಟ್ ಕೊಡ್ತೀನಿ ಅಂದರೆ ಪ್ರಧಾನಮಂತ್ರಿ ಆಗಲ್ಲ ಅಂತ ಹೇಳ್ತಾರೆ ದೇವೇಗೌಡರು, ಬಿಟ್ಟು ಬರ್ತಾರೆ, ಎಲ್ರಿಗೂ ಒಲದು ಬರಲ್ಲ ಪ್ರಧಾನಿ ಪಟ್ಟ. ಅಂಥ ದೇವೇಗೌಡರ ಬಗ್ಗೆ ಒಂದು ಅಭಿಮಾನ ಭಾಳ ದೊಡ್ಡ ಮಟ್ಟದಲ್ಲಿತ್ತು. ಬೆಂಗಳೂರಿಗೆ ನೀರು ಕೊಟ್ಟವ್ರನ್ನ ಅಭಿಮಾನ ಇತ್ತು ನಮಗೆ. ಬೇರೆ ಬೇರೆ ಥರ ಇದೇ ಹುಬ್ಬಳ್ಳಿಯಲ್ಲಿ ನಡೆದ ಈದ್ ಈದ್ಗಾ ಮೈದಾನದ ಒಂದು ಗಲಾಟೆಯನ್ನು ತುಂಬ ಬುದ್ಧಿವಂತಿಕೆಯಿಂದ ಅವ್ರು ಬಗೆಹರಿಸಿದ್ದಿರ್ಬೋದು. ಎಲ್ಲ ಸಹ ಅದು ಒಂದು ರೀತಿಯಲ್ಲಿ ಪಾಳೆಗಾರಿಕೆ ಅವರಲ್ಲಿದ್ದರೂ ಸಹ ರಾಜಕೀಯವಾಗಿ ಎಲ್ಲ ಸಮುದಾಯದ ಬಗ್ಗೆ ಅವ್ರಿಗೊಂದು ಇದ್ದಂಥ ಪ್ರೀತಿ ಇರ್ಬೋದು. ಆ ಇದರಿಂದ ನೋಡಿದಾಗ ಬಹಳ ದೊಡ್ಡ ಗೌರವ ದೇವೇಗೌಡರ ಬಗ್ಗೆ ಇತ್ತು. ಆದರೆ ಈಗ ಕೊನೆಗಾಲಕ್ಕೆ ಯಾಕೆ ದೇವೇಗೌಡರು ಮೊನ್ನೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನನಗೆ ಇಷ್ಟೆಲ್ಲ ಪೀಠಿಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಗೆ ಚೆನ್ನಾಗಿ ಗೊತ್ತು, ಅರುವತ್ತು ವರ್ಷದ ರಾಜಕಾರಣದಲ್ಲಿ ನಾನು ನಾಯಕ ಅಂತ ಯಾರನ್ನೂ ಒಪ್ಪಿಲ್ಲ, ಆದರೆ ಇವತ್ತು ಮೋದಿಯವ್ರನ್ನ ಒಪ್ತಾ ಇದ್ದೀನಿ ದೊಡ್ಡ ನಾಯಕ ಅಂತ. ದೈವಾಂಶ ಸಂಭೂತ ಮೋದಿಯವರು ಹಾಡಿ ಹೊಗಳ್ತಾರೆ. ಇವತ್ತು ದೇವೇಗೌಡರು ಕುಟುಂಬ ಸಮೇತ ಚೆನ್ನಮ್ಮನವರು, ದೇವೇಗೌಡರು, ಕುಮಾರಸ್ವಾಮಿಯವರು, ನಿಖಿಲ್ ಅವರು ಎಲ್ಲ ಸೇರಿ ಅಯೋಧ್ಯೆಗೆ ಹೋಗಿ ಹೋಗಿದ್ದಾರೆ. ಹೋಗಲಿ, ಸಂತೋಷ. ಆದರೆ ದೇವೇಗೌಡರು, ನಾವು ನಿಮ್ಮನ್ನು ದೊಡ್ಡ ವ್ಯಕ್ತಿ ಅಂತ ಕರಿತಾ ಇದ್ದೀವಿ, ನಿಮ್ಮನ್ನು ಭಾಳ ದೊಡ್ಡ ಮನುಷ್ಯ ಅಂತ ಕರಿತಾ ಇದ್ದೀವಿ. ಆದರೆ ನೀವು ಆ ಆ ಗೌರವ ನೀವು ತೊಗೊಳಕ್ಕೆ ರೆಡಿ ಇಲ್ಲಲ್ಲ, ಇನ್ಯಾರಿಗೋ ಕೊಡ್ತಾ ಇದ್ರಲ್ಲ. ಯಾವ ದೃಷ್ಟಿಯಲ್ಲಿ ಮೋದಿಯವರು ನಿಮಗೆ ದೈವಾಂಶ ಸಂಭೂತ ಕಾಣ್ತಾರೆ ದೇವೇಗೌಡರೇ? ದಯವಿಟ್ಟು ಬೇಕಾ ದೇವೇಗೌಡರು ಇಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಅರುವತ್ತು ವರ್ಷದ ಘನತೆಯ ಬದುಕನ್ನು ಒಂದು ಬರೀ ಮೊಮ್ಮಕ್ಕಳಿಗೋಸ್ಕರ, ಮಕ್ಕಳ ರಾಜಕೀಯದ ಭವಿಷ್ಯಕ್ಕೋಸ್ಕರ ಈ ರೀತಿನ ನೀವು ಅದನ್ನ ಒಂದು ರೀತಿ ಏನು ಹೇಳ್ತಾರೆ ಅದನ್ನ ಇಟ್ಬಿಟ್ರಲ್ಲ ನೀವು ಅದನ್ನ ತಮ್ಮ ಗೌರವನವನ್ನು. ಯಾಕೆಂದರೆ ನಿಮ್ಮ ಕಣ್ಣಾರ ನೋಡಿದ್ರೆ ಎರಡು ಸಾವಿರದ ಎರಡರಲ್ಲಿ ಗುಜರಾತ್ ನಡೆದಂಥ ಹತ್ಯಾಕಾಂಡ ಯಾರ ಮುಂದಾಳತ್ವದಲ್ಲಾಯ್ತು ಸ್ವಾಮಿ? ಅವ್ರನ್ನೂ ಸಹ ನೀವು ಇವತ್ತು ಬಹುದೊಡ್ಡ ನಾಯಕ ಅಂತ ಮೆಚ್ಕೋತೀರಾ? ನೀವು ಹೇಳ್ತಾ ಇದ್ರಿ ನಾನು ಮುಂದಿನ ಜನ್ಮ ಅಂತಿದ್ದರೆ ಮುಸ್ಲಿಮ್ ಆಗ್ಬಿಡ್ತೀನಿ ಅಂತ ಹೇಳ್ಕೊಂಡ್ರಿ. ಮುಸ್ಲಿಮರಿಗೆ ಒಂದಷ್ಟು ಪ ಆಯಿತು, ನಿಮ್ಗೆ ಈ ಪಕ್ಷಕ್ಕೆ ಈ ಸಲ ಓಟ್ ಹಾಕಿಲ್ದೇ ಇರ್ಬೋದು, ಅದು ನಿಮಗೂ ಚೆನ್ನಾಗಿ ಗೊತ್ತು. ಎಂತೆಂಥರ ಸೋತ್ಕೊಂಡು ಹೋಗಿದ್ದಾರಲ್ಲಿ, ಅಂಬೇಡ್ಕರ್ ಅಂತಾರೆ ಸೋತಿದ್ರಂದ್ರೆ ರಾಜಕಾರಣದಲ್ಲಿ, ಸೋಲು ಗೆಲುವು ಮಾಮೂಲಿ. ಹ್ಞೂ ಮತ್ತು ಎಲ್ಲ ತಳ ಸಮುದಾಯದ ಬಗ್ಗೆ ಒಂದು ಪ್ರೀತಿನೂ ಇತ್ತು ನಿಮಗೆ. ಎರಡು ಸಾವಿರದ ಎರಡರಲ್ಲಿ ಗುಜರಾತಲ್ಲಿ ಮೋದಿಯವರು ಮಾಡಿದ ಮಂತ್ರ ನಿಮ್ಮ ಕಣ್ಮುಂದೆ ಬರಲಿಲ್ವಾ? ದೇವೇಗೌಡರು ಪ್ರಸಿದ್ಧಿಯಾಗಿದ್ದು ಯಾಕೆ ಸ್ವಾಮಿ? ಮೋದಿಯವರು ಕಿಸಾನ್ ಕಾ ಪುತ್ರ ಅಂತಾರೆ, ಏನು ಮಣ್ಣಿನ ಮಗ ಅಂತ ನಂಗಂದರೆ ನೀವು ಮಣ್ಣಿನ ಮಗ ದೇವೇಗೌಡರು, ರೈತ ನಾಯಕ, ಇಷ್ಟೆಲ್ಲ ಇತ್ತಲ್ಲ ನಿಮಗೆ. ಇದೇ ರೈತರನ್ನ, ಇದೇ ರೈತರ ಮಕ್ಕಳನ್ನ ತಿಂಗಳ ವರ್ಷಾನುಗಟ್ಟಲೆ ಡೆಲ್ಲಿಯಲ್ಲಿ ಕೊರೆಯುವ ಚಳಿಯಲ್ಲಿ ಡೆಲ್ಲಿಯಲ್ಲಿ ಕೂತು ಬೀದಿಲಿ ಕೂತಿದ್ದಾಗ ಮೋದಿಯವರು ತಿರುಗಿ ನೋಡಲಿಲ್ಲ. ನೂರಾರು ಜನ ಸತ್ತರು, ಮೂರೋ ನೂರಾರು ಜನ ರೈತರ ಮಕ್ಕಳು ಸತ್ತರು. ಇದನ್ನೆಲ್ಲ ಕಣ್ಣಾರ ಕಂಡು ನೀವು ಹೇಳ್ತಾ ಇದ್ದೀರಾ. ನೀವು ನಾವು ನಿಮ್ಮನ್ನು ಹೇಳ್ತೀವಿ ತುಂಬ ತುಂಬ ದೊಡ್ಡ ಮನುಷ್ಯ ಅಂತ. ಯಾಕೆಂದರೆ ನೀವು ಹತ್ತೇ ತಿಂಗಳು ದೇಶದ ಪ್ರಧಾನಿ ಆದರೂ ಸಹ ನೆನಪಲ್ಲಿ ಉಳಿತಂತ ಉಳಿಯುವ ಕೆಲಸ ನೀವು ಮಾಡಿದ್ರಿ. ನಿಮ್ಮ ಸಾಧನೆ ನೋಡಿ ಇವತ್ತಿಗೂ ಪಂಜಾಬಲ್ಲಿ ಒಂದು ಭತ್ತದ ತಳಿಗೆ ದೇವ್ ಅಂತ ಹೇಳ್ಬಿಟ್ಟು ಹೆಸರಿಟ್ಟಿದ್ದಾರೆ. ಅದನ್ನ ನಮ್ಮ ಮಾಜಿ I A S officer Chiranjeevi Singh ಭಾಳ ಹೆಮ್ಮೆಯಿಂದ ಹೇಳ್ಕೊತಾರೆ. ಪಂಜಾಬಲ್ಲಿ ಒಂದು ಭತ್ತದ ತಳಿಗೆ ದೇವೇಗೌಡರು ಹೆಸರಿಟ್ಟಿದ್ದಾರೆ. ನಮ್ಗೆ ಖುಷಿಯಾಗಂಥದ್ದು. ಮತ್ತು ಇವತ್ತು ಯಾವ ಒಂದು ಸೆಕ್ಯೂರಿಟಿ ಇಲ್ದಲೆ ಮತ್ತೊಂದು ಇಲ್ದಲೆ ನೀವು ಅವತ್ತಿನ ಕಾಲದಲ್ಲೇ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದೀರಿ ನೀವು.
ಹೆದರ್ತಾ ಇದ್ರು ಜಮ್ಮು ಕಾಶ್ಮೀರಕ್ಕೆ ಹೋಗಕ್ಕೆ. ಅಂಥ ಕಾಲದಲ್ಲಿ ನೀವು ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರಿ, ಚುನಾವಣೆ ಮಾಡಿದ್ರಿ ನೀವು. ನಿಮ್ಮ ಬಗ್ಗೆ ಅಷ್ಟು ಹೆಮ್ಮೆ ಇತ್ತು ದೇವೇಗೌಡರೇ. ಆದರೆ ನಿಮ್ಮ ಮಕ್ಕಳಿಗೋಸ್ಕರ ಇವತ್ತು ಮೋದಿ ಅಂತ ಒಬ್ಬ ಟೊಳ್ಳು ನಾಯಕನನ್ನು, ಬರೀ ಸುಳ್ಳು ಹೇಳುವ, ಅಂದರೆ ಈ ಸಮಾಜಕ್ಕೆ ಅಥವಾ ಈ ಜನಗಳಿಗೆ ಅಭಿವೃದ್ಧಿ ಅಥವಾ ಅವರ ಅನ್ನ ಅನ್ನ ಮತ್ತು ಬದುಕಿನ ಬಗ್ಗೆ ಕಿಂಚಿತ್ತೂ ಪ್ರಜ್ಞೆನೇ ಇಲ್ದಿರ್ತಕ್ಕಂಥ, ಬರೀ ರಾಮ ಅಂದ್ಕೊಂಡು ಹುಸಿ ಡೋಂಗಿ ದೇಶಭಕ್ತಿ ಮಾಡಿಕೊಂಡು ಏನೇನೋ ಅವತಾರಗಳು ಮಾಡಿಕೊಂಡು ಬರೀ ಭಾವನಾತ್ಮಕವಾಗಿ ಭಾವನೆಯಲ್ಲಿ ರಾಜಕಾರಣ ಮಾಡುವ ಮೋದಿಯವ್ರನ್ನ, ಒಬ್ಬ ಹುಸಿ ನಾಯಕನನ್ನು ನೀವು ಬಹುದೊಡ್ಡ ನಾಯಕ, ಅರುವತ್ತು ವರ್ಷದಲ್ಲಿ ಕಂಡೇ ಇಲ್ಲ ಅಂತ ಹೇಳ್ತಾರಲ್ಲ, ಇದನ್ನು ದೇವೇಗೌಡರ ದೂರದೃಷ್ಟಿ. ಈ ಮಟ್ಟಕ್ಕೆ ಬಂದರೆ ದೇವೇಗೌಡರು. ಆಯ್ತು, ನಿಮ್ಮ ರಾಜಕೀಯ ಏನೇನೋ ಹೋದ್ರಿ, ಬಿ ಜೆ ಪಿಗೆ ಏನೋ ಮಾಡ್ಕೊಳ್ಳಿ, ಆದರೆ ದೇವೇಗೌಡರು ತನ್ನತನ ಉಳಿಸ್ಕೋಬೇಕಾಗಿತ್ತಲ್ವ? ಕೊನೆಗಾಲದಲ್ಲಿ ಬೇಕಾಗಿತ್ತಾ? ಎಷ್ಟು ಬೇಜಾರಾಗುತ್ತೆ ಹ್ಞೂ ಹೇಳಿ. ನೀವು ಇಡೀ ಕರ್ನಾಟಕ ಅಷ್ಟು ಮೆಚ್ಕೊಂಡಂಥ, ಅದು ಎಲ್ಲರೂ ಯಾರು ಎಲ್ಲರಿಗೂ ಮೆಚ್ಚೋಕ್ಕಾಗಲ್ಲ ಬಿಡಿ, ಆದರೆ ನಿಮ್ಮ ವಿರೋಧಿಗಳಿಗೂ ಸಹ ನಿಮ್ಮ ಬಗ್ಗೆ ಒಂದು ಅಭಿಮಾನ ಇತ್ತು. ಯಾಕೆಂದರೆ ನಿಮ್ಮ ಹೋರಾಟ, ನೀವು ಹೋರಾಟದಿಂದ ಮೇಲೆ ಬಂದರು. ಯಾರೋ ರಾಮಕೃಷ್ಣ ಹೆಗಡೆಯವ್ರ ಥರ ಹಿಂದ್ಗಡೆ ಬಾಗಿಲಿನ ರಾಜಕಾರಣ ಮಾಡ್ತಾರಲ್ಲ, ಮತ್ತೊಂದಲ್ಲ. ನೀವು ಸೋಲಿ ಗೆಲ್ವಿ ಗೆಲ್ಲಿ ಜನಗಳ ನಡುವೆ ಇದ್ದಂಥವ್ರು, ಹೋರಾಟ ಮಾಡ್ದವ್ರು, ಪ್ರತಿಯೊಂದಕ್ಕೂ ಪಾದಯಾತ್ರೆ ಮಾಡ್ತಿದ್ದವ್ರು ಅಂಥವ್ರು ನೀವು. ನಿಮ್ಮ ಪಕ್ಷದ ನಿಮ್ಮ ಪಕ್ಷದ ಕಚೇರಿ ಇದೆಯಲ್ಲ, ಅದ್ರ ಹೆಸರೇನು ಸ್ವಾಮಿ? ಜೆ ಪಿ ಭವನ, ಜಯಪ್ರಕಾಶ್ ನಾರಾಯಣ್ ಭವನ ಅಲ್ವಾ? ಜೆ ಪಿ ಅವ್ರನ್ನ ನೀವು ಸ್ಫೂರ್ತಿ ಪಡೆದು ಜೆ ಪಿ ಅವ್ರ ಹೆಸರಿಟ್ಟು ಜೆ ಜಯಪ್ರಕಾಶ್ ನಾರಾಯಣ್ ಭವನ ಅಂತ ಹೆಸರಿಟ್ಟಿದ್ದೀರಾ. ಅವ್ರನ್ನ ಎರಡನೇ ಗಾಂಧಿನ ಕರೀತಾರೆ. ನೀವು ಹೇಳುವ ಅರವತ್ತು ವರ್ಷದಲ್ಲಿ ಅವರು ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಜೆ ಪಿ ಅವರು ಮುಂದಿಟ್ಕೊಂಡು ಸಹ ನೀವು ಮೋದಿಯವ್ರನ್ನ ಅರವತ್ತು ವರ್ಷ ನಾನು ಮೆಚ್ಚಿದ ನಾಯಕ ಅಂತಿರಲ್ಲ. ಹಾಗಾದರೆ ಒಂದು ಕೆಲಸ ಮಾಡಿ, ನಿಮ್ಮ ಪಕ್ಷದ ಕಚೇರಿಗೆ ಜೆ ಪಿ ಭವನ ಹೆಸರು ತೆಗೆದುಬಿಟ್ಟು ಮೋದಿ ಭವನ ಅಂತ ಇಟ್ಕೊಳ್ಳಿ, ಮೋದಿ ಭವನ ಅಂತ ಇಟ್ಕೊಳ್ಳಿ. ಯಾಕೆ ಜೆ ಪಿ ಭವನ ಇಟ್ಟಿದ್ದೀರಾ? ಜೆ ಪಿ ಅಂತೂ ಸ್ವತಂತ್ರ ಚಳವಳಿಗೆ ಎಷ್ಟು ಹೋರಾಡಿದರು ಅಷ್ಟೇ ಅಲ್ಲ, ಆ ನಂತರವೂ ಸಹ ಇಂದಿರಾ ಗಾಂಧಿಯವರು ಸರ್ವಾಧಿಕಾರದ ವಿರುದ್ಧ ಹೆಂಗೆ ಸಂಘಟನೆ ಮಾಡಿದರು, ಅಷ್ಟಕ್ಕಿಂತ ಅದಕ್ಕಿಂತ ಮುಖ್ಯವಾಗಿ ಜಯಪ್ರಕಾಶ್ ನಾರಾಯಣ್ ಅವರು ಸ್ವತಂತ್ರ ಚಳವಳಿಗೋಸ್ಕರ ತಮ್ಮ ವೈಯಕ್ತಿಕ ಸಾಂಸಾರಿಕ ಬದುಕನ್ನು ತ್ಯಾಗ ಮಾಡಿದರು. ಸಾಂಸಾರಿಕ ಬದುಕನ್ನು ತ್ಯಾಗ ಮಾಡ್ತಾರೆ ಜೆ ಪಿ ಅವರು. ಇಂಥ ಒಬ್ಬ ಒಬ್ಬ ಲೀಡ್ರನ್ನ ಇಟ್ಕೊಂಡು, ಲೋಹಿಯಾ ಅಂತ ಒಬ್ಬ ಅದ್ಭುತ ನಾಯಕರನ್ನ ಇಟ್ಕೊಂಡು, ಚಿಂತಕನನ್ನು, ಅಂಬೇಡ್ಕರ್ ಅಂತ ಒಬ್ಬ ಸ್ವತಂತ್ರ ನಂತರ ನಾನು ಹೇಳ್ತಾ ಇರೋದು, ಸ್ವತಂತ್ರ ನಂತರ ನೆಹರು ಅಂತ ಒಬ್ಬ ವೈಚಾರಿಕತೆ ಇರ್ತಕ್ಕಂಥ ನಾಯಕನ ಇಟ್ಕೊಂಡು, ನೀವೇ ಹೇಳ್ತೀರಾ ನೀವೇ ಹೇಳ್ತೀರ ಒಂದು ಕಾಲದಲ್ಲಿ ನೀವು ಪ್ರಧಾನಿ ಆದಾಗ ತುಂಬ ಜನ ಹೊಟ್ಟೆ ಕಿಚ್ಚು ಪಡ್ಕೋತಾರೆ, ಹೇಳ್ತೀರಾ ನೆಹರು ಅಂತ ನೆಹರು ಕೂತ್ಕೊಂಡಂಥ ಸೀಟಲ್ಲಿ ಒಬ್ಬ ಹಳ್ಳಿಯ ರೈತ ಕೂತ್ಕೊಂಡಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚು ಜನಕ್ಕೆ ಅಂತ ಹೇಳ್ತೀರಾ. ಕೆಲವರಿಗೆ, ನಿಮ್ಮ ರಾಜಕೀಯ ವೈರಿಗಳಿಗೆ, ಜನಕ್ಕಲ್ಲ ರಾಜಕೀಯದವ್ರಿಗೆ ಹೊಟ್ಟೆ ಕಿಚ್ಚು ಯಾಕೆ ಬಂತು ಅಂದರೆ, ನೆಹರು ಅಂತ ನೆಹರು ಕೂತ್ಕೊಂಡಂಥ ಸೀಟಲ್ಲಿ ನಾನೊಬ್ಬ ಹಳ್ಳಿ ರೈತ ಕೂತಿದ್ದೀನಲ್ಲ, ಅದಕ್ಕೆ ಹೊಟ್ಟೆ ಕಿಚ್ಚು ಅಂತೇಳಿ ಹೇಳ್ಕೊತೀರ. ಅಂದರೆ ನೆಹರು ಕೂತಿದ್ದ ಜಾಗದಲ್ಲಿ ನೀವು ಕೂತಿದ್ದು ತುಂಬ ಹೆಮ್ಮೆಯಿಂದ ಹೇಳ್ಕೊತೀರ ನೀವು. ಅವ್ರನ್ನೂ ನೀವು ನೋಡಿಕೊಂಡು ಮೋದಿ ಅಂಥವ್ರನ್ನ ನೀವು ಬಹುದೊಡ್ಡ ನಾಯಕ ಅಂತ, ಇಂಥ ಹಳ್ಳೆದಯ ಒಂದು ಟೊಳ್ಳು ಮನುಷ್ಯನ ಯಾವ ಆ್ಯಂಗಲ್ ದೇವೇಗೌಡರು ಕಂಡ್ರೆ ನಿಮಗೆ?
ನೀವು ತೊಂಬತ್ತು ವಯಸ್ಸ, ಈ ವಯಸ್ಸಲ್ಲಿ ನೀವು ತೊಂಬತ್ತೆರಡು ವಯಸ್ಸ ವರ್ಷ, ಈ ವಯಸ್ಸಲ್ಲಿ ನೀವು ಎಲ್ಲ ರಾಜಕೀಯೇತರವಾಗಿ ಇಡೀ ನಾಡಿನ ಒಂದು ಆಸ್ತಿಯಾಗಿ ಯೋಚನೆ ಮಾಡಬೇಕಾಯ್ತು ದೇವೇಗೌಡರು. ಇದೆಲ್ಲ ನನಗೆ ಅನ್ಸ ನನಗೆ ತುಂಬ ಜನಕ್ಕೆ ಗೊತ್ತು, ಅವ್ರ ಹತ್ರ ಇದ್ದವ್ರಿಗೆ ಗೊತ್ತು, ಭಾಳ ಜನಕ್ಕೆ ಗೊತ್ತು. ದೇವೇಗೌಡರಿಗೆ ಬಿ ಜೆ ಪಿ ಜೊತೆ ಹೋಗೋದಾಗಲಿ ಅಥವಾ ಇವತ್ತು ಏನು ಈ ಅಲ್ಪಸಂಖ್ಯಾತರು ಮತ್ತೊಬ್ಬರು ವಿರುದ್ಧ ಮಾತಾಡೋದಾಗಲಿ ಯಾವುದೂ ಇಷ್ಟ ಇಲ್ಲ. ಆ ಪತ್ರಿಕಾಗೋಷ್ಠಿಯಲ್ಲಿ ನೋಡಿರ್ಬೇಕು ತುಂಬ ಜನ. ದೇವೇಗೌಡರು ಹೇಳ್ತಾ ಇರ್ತಾರೆ ಮುಸ್ಲಿಮ್ ನಮ್ಮಿಂದ ತೊಂದರೆ ಇಲ್ಲ, ತೊಂದರೆ ಇಲ್ಲ ಅಂತ. ಕುಮಾರಸ್ವಾಮಿಯವರು ತ ತಡೀತಾ ಇರ್ತಾರೆ ಅವ್ರನ್ನ. ಆದರೆ ಒಂದೇ ಮೋಹ, ನೀವು ಮೋಹನ ಬಿಟ್ಟು ಪ್ರೀತಿನ ಇಟ್ಕೊಂಡಿದ್ರೆ ಎಲ್ಲರ ಏಳಿಗೆ ಬಗ್ಗೆ ಮಾತಾಡ್ಬೋದಾಯಿತು. ನೀವು ಮೋಹಕ್ಕೊಳಪಟ್ರಿ, ಮಕ್ಕಳ ಮೋಹ, ಮೊಮ್ಮಕ್ಕಳ ಮೋಹ. ಈಗ ನೀವು ನೋಡಿದ್ರ, ನಿಮ್ಗೆ ನೀವು ಎಷ್ಟು ವರ್ಷ ರಾಜಕಾರಣ ಮಾಡಿದ್ರ, ಆದರೆ ಒಂದೇ ಒಂದು ಸಲ ಗೆದ್ದಂಥ ಎಂ ಪಿ ನಿಮ್ಮ ಮೊಮ್ಮಗ ಪ್ರಜ್ವಲ್ ರೇವಣ್ಣ ಜನಗಳ ವಿಶ್ವಾಸ ಗಳಿಸ್ಬೋದಿತ್ತು. ಆದರೆ ಅವರ ದುರಾಂಕಾರ, ಅವರ ನಿಮ್ಮ ಸೊಸೆಯ ದುರಾಂಕಾರ. ಇವತ್ತು ಹಾಸನದಲ್ಲಿ ವಾತಾವರಣ ಹೆಂಗಿದೆ ಗೌಡ್ರೆ? ಮಾಜಿ ಪ್ರಧಾನಮಂತ್ರಿಗಳು ದಯವಿಟ್ಟು ಹಾಸನದಲ್ಲಿ ವಾತಾವರಣ ಹೆಂಗಿದೆ, ಪ್ರಜ್ವಲ್ ನಿಂತ್ಕೊಂಡ್ರೆ ಸೋಲ್ತಾರೆ ಅನ್ನೋ ವಾತಾವರಣ ಇದೆ ಅಲ್ವಾ? ಇದು ದಿಮಾಕ್ ಅಲ್ವಾ ಅದು? ಹ್ಞೂ ಇಂಥ ಮಕ್ಕಳಿಗೋಸ್ಕರ, ಮೊಮ್ಮಕ್ಕಳಿಗೋಸ್ಕರ, ನೀವು ಇಂಥ ಮಕ್ಕಳಿಗೋಸ್ಕರ ನಿಮ್ಮ ಘನತೆಯನ್ನು ಹರಾಜಿಗಿಟ್ಬಿಟ್ರಲ್ಲ. ನಮ್ಮನ್ನು ನಿಮಗೆ ಭಾಳ ಅಭಿಮಾನ ಇಟ್ಕೊಂಡಿದ್ದ, ನನಗಂತೂ ತುಂಬ ಬೇಸರ ಆಗೋಯ್ತು. ನಾನು ಇಷ್ಟಪಟ್ಟು ಫೋಟೋ ತೆಗೆಸ್ಕೊಂಡು ನಿಮ್ಮ ಹತ್ರ ಮಾತ್ರ. ನನಗೆ ಯಾರಿಗೋ ಯಾವುದೋ ನಾಯಕ, ಸಿನಿಮಾ ಸ್ಟಾರ್ಗಳು ಅಥವಾ ರಾಜಕಾರಣಿಗಳು ಮತ್ತೊಬ್ಬರು ಅವರು ಇವರು ಇವ್ರ ಜೊತೆ ಓಡೋಗ್ಬಿಟ್ಟು ಫೋಟೋ ಹೊಡ್ಸ್ಕೊಳೋದನ್ನು ನನಗೆ ಚೂಲುಗಳಿಲ್ಲ, ನನ್ನ ತಲೆನೇ ಕೆಡಿಸ್ಕೊಳಲ್ಲ. ಆದರೆ ನನಗೆ ಕೆಲವು ವ್ಯಕ್ತಿಗಳು, ರಾಜ್ಕುಮಾರ್ ಅಂತವ್ರ ಬಗ್ಗೆ, ನಿಮ್ಮ ಜೊತೆ, ಇಂಥವ್ರ ಜೊತೆ ನನಗೆ ಆಸೆ ಇತ್ತು ಫೋಟೋ ತೆಗೆಸ್ಕೋಬೇಕು ಅಂತ. ರಾಜ್ಕುಮಾರ್ ಅವರು ಅವ್ರ ಹತ್ರಕ್ಕೆ ಹೋಗಿ ನಮ್ಮ ಕೈಲಿ ಆಗಲಿಲ್ಲ. ಆದರೆ ಕುವೆಂಪು ಹೋರಾಟ ಸಂದರ್ಭದಲ್ಲಿ, ಪಠ್ಯಪುಸ್ತಕ ಹೋರಾಟ ಸಂದರ್ಭದಲ್ಲಿ ನಾವು ನಿಮ್ಮ ಮನೆಗೆ ಬಂದಿದ್ವಿ. ಆವಾಗ ನನಗೊಂದು ಅವಕಾಶ ಸಿಕ್ಕಿತ್ತು. ನಿಮ್ಮ ಜೊತೆ ನಾನು ತುಂಬ ಹೆಮ್ಮೆಯಿಂದ ಫೋಟೋ ತೆಗೆಸ್ಕೊಂಡೆ, ನಾನು ಖುಷಿಯಾಗೋಯ್ತು ನನಗೆ. ಅಷ್ಟು ಅಭಿಮಾನ ನಾವು ನಮ್ಮಂಥವ್ರು. ನಂತರ ತುಂಬ ಜನ ಇದ್ದಾರೆ ನಿಮ್ಮ ಬಗ್ಗೆ ಭಾಳ ಅಭಿಮಾನ ಇದೆ, ಬಹಳ ಗೌರವ ಅಭಿಮಾನ ಇಟ್ಕೊ ಈ ಕ್ಷಣಕ್ಕೂ ಇದೆ. ಆದರೆ ಇವತ್ತಿನ ನೀವು, ನಾವು ನಿಮ್ಮನ್ನು ಭಾಳ ದೊಡ್ಡ ಲೀಡ್ರು ಅಂತ ನಾವು ಹೇಳಿದ್ರೆ ನೀವು ಯಾರೋ ಟೊಳ್ಳು ಮನುಷ್ಯನ ದೊಡ್ಡ ಲೀಡ್ರು ಅಂತ ಹೇಳ್ತಾ ಇದ್ದೀರಾ. ಇದು ನಿಮ್ಮ ಅಸಹಾಯಕತೆನ, ಮೋಹನ, ಮತ್ತಿನ್ನೇನು ಹೇಳ್ಬೋದು? ಮೋಹ ಅಲ್ದಲೆ ಮತ್ತಿನ್ನೇನು, ಅಸಹಾಯಕತೆ ಅಲ್ಲದೆ ಮತ್ತಿನ್ನೇನು? ದೇವೇಗೌಡರನ್ನ ಇಂಥ ಒಂದು ಪರಿಸ್ಥಿತಿ, ಇಂಥ ಈ ಒಂದು ಈ ಮಟ್ಟಕ್ಕೆ ಇಳಿಸಿದಂಥ ಕುಮಾರಸ್ವಾಮಿಯವರೇ, ಇದು ಒಳ್ಳೆಯದಲ್ಲ ನಿಮಗೆ. ಈ ಪರಿಸ್ಥಿತಿ ತರಬಾರ್ದು. ದೇವೇಗೌಡರಂಥ ದೇವೇಗೌಡರನ್ನ ಕುಮಾರಸ್ವಾಮಿಯವರೇ ಅವ್ರ ಘನತೆಯನ್ನು ಹಾಳು ಮಾಡಿದ್ರಿ, ಅದಕ್ಕೆ ನೀವೇ ಕಾರಣ ಕುಮಾರಸ್ವಾಮಿಯವರು. ನಿಮ್ಮ ಕೆಟ್ಟ ನಿರ್ಧಾರ, ಅಧಿ ಅಧಿಕಾರದ ದಾಹ ಇದೆಯಲ್ಲ ನಿಮಗೆ, ನಿಮ್ಮ ಅಧಿಕಾರ ದಾಹ, ಇದು ದೇವೇಗೌಡರನ್ನ ಇವತ್ತು ಈ ಮಟ್ಟಕ್ಕೆ ನೀವು ಒಂದು ದೊಡ್ಡ ಮಟ್ಟದಲ್ಲಿ ಇದ್ದಂಥ ವ್ಯಕ್ತಿಯನ್ನು ನೀವು ಕೆಳಗೆ ಬೀಳಿಸ್ಬಿಟ್ರಿ ಕುಮಾರಸ್ವಾಮಿಯವರೇ. ಇದು ನೀವೊಂದು ತಂದೆಗೆ ಕೊಡುವ ಗೌರವನೂ ಅಲ್ಲ, ಮತ್ತೊಂದಲ್ಲ. ಇದಕ್ಕಿಂತ ಇನ್ನೇನು ಹೇಳಬೇಕು ಅಂತ ಅನ್ಸಲ್ಲ. ತುಂಬ ಬೇಸರ ಆಗಿದೆ. ನಮಸ್ಕಾರ.